ಪ್ರಿಯ ವಿದ್ಯಾರ್ಥಿಗಳೇ, ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು. ಈಗ ನಾಲ್ಕು ಅಂಕದ ಪ್ರಶ್ನೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. ಕೊಟ್ಟಿರುವಂತಹ ರೇಖಾತ್ಮಕ ಸಮೀಕರಣಗಳು ಯಾವುವು? ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ಸ್ ಎಂಟು ಮತ್ತು x plus y is equals to ಎಂಟು. ಈಗ ನಾವು ಮೊದಲಿಗೆ ಎಕ್ಸ್ ಮತ್ತು ವೈ ಬಿಂದುಗಳ ಎರಡು ಜೋಡಿಗಳನ್ನು ಪ್ರತಿ ಸಮೀಕರಣಕ್ಕೆ ಕಂಡುಕೊಳ್ಳೋಣ. ಅಂದರೆ ಎರಡು ನಿರ್ದೇಶಾಂಕಗಳ ಜೋಡಿಯನ್ನು. ಮೊದಲಿಗೆ ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ಸ್ ಎಂಟನ್ನು ಬರೆಯೋಣ. ಎಕ್ಸ್ ಪ್ಲಸ್ ಎರಡು ವೈ is equals to ಎಂಟು ಕಾಲಮನ್ನು ಹಾಕ್ಕೊಳ್ಳೋಣ. ಎಕ್ಸ್ ವೈಯನ್ನು ಬರ್ಕೊಳ್ಳೋಣ. ಇಲ್ಲಿ ಎಕ್ಸ್ನ ಬೆಲೆಯನ್ನು ಹಾಕ್ಕೊಂಡು ವೈನ ಬೆಲೆಯನ್ನು ಕಂಡುಹಿಡ್ಕೋಬೋದು, ವೈನ ಬೆಲೆಯನ್ನು ಹಾಕ್ಕೊಂಡು ಎಕ್ಸ್ನ ಬೆಲೆಯನ್ನು ಕಂಡುಹಿಡ್ಕೋಬೋದು. ಈಗ ಎಕ್ಸ್ನ ಬೆಲೆಯನ್ನು ಹಾಕೋಣ. ಎಕ್ಸ್ನ ಬೆಲೆ ಏನು ಹಾಕೋಣ ಅಂದರೆ ಜೀರೋ ಹಾಕ್ಕೊಳ್ಳೋಣ. ನಾವು ಎಕ್ಸ್ನ ಬೆಲೆಯನ್ನು ಜೀರೋ ಹಾಕ್ಕೊಳ್ಳೋಣ. ಎಕ್ಸ್ನ ಬೆಲೆ ಜೀರೋ ಆದರೆ ಇಲ್ಲಿ ಎಕ್ಸ್ ಜೀರೋ ಆಗಿರೋದ್ರಿಂದ ಕೇವಲ ಏನು ಉಳ್ಕೊಳ್ಳುತ್ತೆ? ಎರಡು ವೈ is equals to ಎಂಟು ಉಳ್ಕೊಳ್ತು. ಎರಡು ವೈ is equals to ಎಂಟಾದರೆ Y is equals to ಏನಾಗುತ್ತೆ? ಎಂಟು ಬೈ ಎರಡಾಗತ್ತೆ. ಎರಡನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಬೇಕಾಗತ್ತೆ. ಎಂಟು ಬೈ ಎರಡಾಯಿತು. ಎಂಟು ಬೈ ಎರಡು ಅಂತಂದರೆ ಎರಡು ಒಂದಲೇ ಎರಡು ನಾಲ್ಕಲೇ ಎಷ್ಟು ಬಂತು? ನಾಲ್ಕು. ಅದಕ್ಕೆ ವೈನ ಬೆಲೆಯನ್ನು ನಾವು ನಾಲ್ಕು ಹಾಕೋಣ. ಈಗ ಎಕ್ಸ್ ಪ್ಲಸ್ ಟು ವೈನಲ್ಲಿ ಎಕ್ಸ್ ಪ್ಲಸ್ ಟು ವೈನಲ್ಲಿ ಎಕ್ಸ್ನ ಬೆಲೆ ಸೊನ್ನೆ ಆದಾಗ ನಮಗೆ ವೈನ ಬೆಲೆ ಏನು ಸಿಕ್ತು? ನಾಲ್ಕು ಸಿಕ್ತು. ಈಗ ನಾವು ವೈನ ಬೆಲೆಯನ್ನು ಸೊನ್ನೆ ಹಾಕೋಣ. ವೈನ ಬೆಲೆ ಸೊನ್ನೆ ಹಾಕಿದರೆ ಅಲ್ಲಿ ವೈ ಇರಲ್ಲ, ವೈ ಕಂಪ್ಲೀಟ್ ಸೊನ್ನೆ ಆಗುತ್ತೆ. ಎರಡು ವೈ ಕಂಪ್ಲೀಟ್ ಸೊನ್ನೆ ಆಗುತ್ತೆ. ಏನು ಉಳ್ಕೊಳ್ಳುತ್ತೆ? X is equals to eight, x is equals to ಎಂಟು ಉಳ್ಕೊಳ್ಳುತ್ತೆ. ಅದಕ್ಕೆ ನಾವು ವೈನ ಬೆಲೆ ಸೊನ್ನೆ ಇಲ್ಲಿ ಹಾಕೋಣ. ಅದಕ್ಕೆ ಸಂಬಂಧಿಸಿದಂತೆ ಎಕ್ಸ್ನ ಬೆಲೆ ಏನು ಸಿಗುತ್ತೆ? ಎಂಟು ಸಿಕ್ತು. ಎಕ್ಸ್ ಸೊನ್ನೆ ಆದಾಗ ವೈನ ಬೆಲೆ ನಾಲ್ಕು ಸಿಗುತ್ತೆ. ವೈನ ಬೆಲೆ ಏನು ಸಿಗುತ್ತೆ? ನಾಲ್ಕು ಸಿಗುತ್ತೆ. ವೈ ಸೊನ್ನೆ ಆದಾಗ ವೈ ಸೊನ್ನೆ ಆದಾಗ ವೈ ಸಂಪೂರ್ಣ ಎರಡು ವೈ ಸೊನ್ನೆ ಆಗಿ ಎಕ್ಸ್ನ ಬೆಲೆ ಎಷ್ಟು ಸಿಗುತ್ತೆ? ಎಂಟಾಯಿತು. ಈಗ ನಾವು ಎರಡನೇ ಸಮೀಕರಣಕ್ಕೆ ಬರೋಣ. X plus y is equals to ಐದು. X plus y is equals to ಐದು. ಈಗ ನಾವು ಕಾಲಮ್ ಹಾಕ್ಕೊಳ್ಳೋಣ. ಎಕ್ಸ್ ವೈಯನ್ನು ಬರೆಯೋಣ.
ಎಕ್ಸ್ ವೈ. ಈಗ ಎಕ್ಸ್ನ ಬೆಲೆ ಸೊನ್ನೆ ಹಾಕೋಣ. ಎಕ್ಸ್ನ ಬೆಲೆ ಸೊನ್ನೆ ಹಾಕಿದರೆ ಎಕ್ಸ್ ಎಕ್ಸ್ ಸಂಪೂರ್ಣ ಸೊನ್ನೆ ಆಗುತ್ತೆ. ವೈ is equals to ಏನಾಯಿತು? ಐದಾಯಿತು. ವೈ is equals to ಐದಾಯಿತು. ಬರೆಯೋಣ ಅದನ್ನು. ಈಗ ವೈನ ಬೆಲೆ ಸೊನ್ನೆ ಹಾಕೋಣ. ವೈ ನೇರಕ್ಕೆ ಸೊನ್ನೆ ಹಾಕಿದಾಗ, ವೈ ಬೆಲೆ ಸೊನ್ನೆ ಹಾಕಿದಾಗ ವೈ ಬೆಲೆ ಸೊನ್ನೆ ಹಾಕಿದಾಗ ವೈ ಇರಲ್ಲ, ಅಲ್ಲಿ ವೈ ಸೊನ್ನೆ ಆಗುತ್ತೆ. ಏನು ಉಳ್ಕೊಳ್ತು? ಎಕ್ಸ್ is equals to ಐದು ಉಳ್ಕೊಳ್ತು. ಅದಕ್ಕೆ ನಾವು ವೈ ಸೊನ್ನೆ ಆದಾಗ ಎಕ್ಸ್ನ ಬೆಲೆ ಏನು ಬರೆಯೋಣ? ಐದು ಬರೆಯೋಣ. ಈಗ ನಾವು ನಮಗೆ ಎರಡೂ ಸಮೀಕರಣಗಳಿಗೆ ಎರಡೂ ಜೊತೆ ನಿರ್ದೇಶಾಂಕಗಳು ದೊರಕಿದ್ವು. ಮೊದಲನೇದು ಇಲ್ಲಿ ಎಕ್ಸ್ ಪ್ಲಸ್ ಎರಡು ವೈ is equals to ಎಂಟರ ನಿರ್ದೇಶಾಂಕಗಳು ಸೊನ್ನೆ ನಾಲ್ಕು, ಸೊನ್ನೆ ನಾಲ್ಕು ಇದು ವೈ ಅಕ್ಷದ ಮೇಲೆ ಬರುತ್ತೆ. ಎರಡನೇ ನಿರ್ದೇಶಾಂಕ ಎಂಟು ಸೊನ್ನೆ, ಇದು ಎಕ್ಸ್ ಅಕ್ಷದ ಮೇಲೆ ಬರುತ್ತೆ. ಅದೇ ರೀತಿಯಾಗಿ x plus y is equals to ಐದರಲ್ಲಿ ಸೊನ್ನೆ ಐದು ವೈ ಅಕ್ಷದ ಮೇಲೆ ಬರುತ್ತೆ, ಐದು ಸೊನ್ನೆ ಎಕ್ಸ್ ಅಕ್ಷದ ಮೇಲೆ ಬರುತ್ತೆ. ಈಗ ನಾವು ನಕ್ಷೆಯಲ್ಲಿ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ಎಳೆಯೋಣ. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ಎಳೆಯೋಣ. ಇವೆರಡೂ ಸಂಧಿಸುವ ಬಿಂದು ಸೊನ್ನೆ ಸೊನ್ನೆ ಆಗಿರುತ್ತೆ. ಈಗ ನಾವು ಇಲ್ಲಿ ಗರಿಷ್ಠವನ್ನು ಗಮನಿಸೋಣ. ಎಕ್ಸ್ ಅಕ್ಷದ ಮೇಲೆ ಸೊನ್ನೆ ಎಂಟು ಇದೆ, ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಸೊನ್ನೆ ಮತ್ತು ಐದಿದೆ, ಗರಿಷ್ಠ ಎಂಟಿದೆ. ಹಾಗೆ ವೈ ಅಕ್ಷದ ಮೇಲೆ ನಾಲ್ಕು ಮತ್ತು ಸೊನ್ನೆ, ಐದು ಮತ್ತು ಸೊನ್ನೆ ಇದೆ, ಗರಿಷ್ಠ ಯಾವುದು? ಗರಿಷ್ಠ ಐದು. ಈಗ ನಾವು ಎಕ್ಸ್ ಅಕ್ಷದ ಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹಾಗೆ ಬರೆಯೋಣ. ಹಾಗೆ ವೈ ಅಕ್ಷದ ಮೇಲೆ ಕೂಡ ಹಾಗೆ ಬರೆಯೋಣ. ಅದಕ್ಕಾಗಿ ನಾವು ಸ್ಕೇಲನ್ನು ಏನು ಬರೆಯೋಣ? ಸ್ಕೇಲ್ ಒಂದು ಸೆಂಟಿಮೀಟರ್ ಈಕ್ವಲ್ಸ್ ಒಂದು ಮಾನ ಅಂತ ಬರೆಯೋಣ. ಯಾಕಂದರೆ ಒಂದು ಎರಡು ಮೂರು ನಾಲ್ಕು ಅಂತ ಒಂದೊಂದು ನಾವು ಚೌಕಗಳಿಗೂ ಕೂಡ ಒಂದೊಂದು ಸಂಖ್ಯೆಯನ್ನು ಕೊಟ್ಟಿದ್ದೀವಿ. ಕಂಟಿನ್ಯೂ ಆಗಿ ಒಂದು ಎರಡು ಮೂರು ನಾಲ್ಕು ಕೊಟ್ಟಿರೋದ್ರಿಂದ ನಾವು ಸ್ಕೇಲನ್ನು ಇದನ್ನು ಬರೀಬೇಕಾಗತ್ತೆ. ಈಗ ನಾವು ಬಿಂದುಗಳನ್ನು ಗುರುತಿಸೋಣ. ಮೊದಲನೇ ಬಿಂದು ಎಕ್ಸ್ ಪ್ಲಸ್ ಎರಡು ವೈ is equals to ಎಂಟರ ಮೊದಲನೇ ನಿರ್ದೇಶಾಂಕದ ಜೋಡಿ ಏನಾಗುತ್ತೆ? ಸೊನ್ನೆ ನಾಲ್ಕು. ಸೊನ್ನೆಯ ನೇರಕ್ಕೆ ನಾವು ನಾಲ್ಕಕ್ಕೆ ಹೋಗೋಣ. ಸೊನ್ನೆ ನೇರಕ್ಕೆ ನಾಲ್ಕು, ಇದು ವೈ ಅಕ್ಷದ ಮೇಲೆ ಬರುತ್ತೆ. ಇದನ್ನು ಗುರುತಿಸೋಣ. ಇದೇನಾಯಿತು? ಸೊನ್ನೆ ನಾಲ್ಕಾಯಿತು. ಹಾಗೆ ಎರಡನೇ ಬಿಂದು ಎಂಟು ಸೊನ್ನೆ ಅಂದರೆ ಇದು ಎಕ್ಸ್ ಅಕ್ಷದ ಮೇಲೆ ಬರುತ್ತೆ. ಇಲ್ಲಿ ನಾವು ಎಂಟು ಎಂಟು ಸೊನ್ನೆ ಅಂದರೆ ಇದು ಎಕ್ಸ್ ಅಕ್ಷದ ಮೇಲೆ ಬರುತ್ತೆ, ಎಂಟು ಸೊನ್ನೆ. ಈ ಎರಡೂ ಬಿಂದುಗಳನ್ನು ಕೂಡಿಸೋಣ. ಎಂಟು ಸೊನ್ನೆ ಮತ್ತು ಸೊನ್ನೆ ನಾಲ್ಕು ಎರಡು ಬಿಂದುಗಳು.
ಈಗ ನಮಗೆ ಮೊದಲನೇ ನಕ್ಷೆ ದೊರೀತು. ಏನದು? ಎಕ್ಸ್ ಪ್ಲಸ್ ಎರಡು ವೈ is equals to ಎಂಟು. ಈಗ ನಾವು ಎರಡನೇ ನಕ್ಷೆಯನ್ನು ಎಳೆಯೋಣ. ಏನಿದೆ ಇಲ್ಲಿದು? ಸೊನ್ನೆ ಐದು ಮತ್ತು ಐದು ಸೊನ್ನೆ. ಸೊನ್ನೆ ಐದು ವೈ ಅಕ್ಷದ ಮೇಲೆ ಬರುತ್ತೆ, ಐದು ಸೊನ್ನೆ ಎಕ್ಸ್ ಅಕ್ಷದ ಮೇಲೆ ಬರುತ್ತೆ. ಸೊ ಸೊನ್ನೆ ಐದು ಅದನ್ನು ಗುರುತಿಸೋಣ. ಇದು ಸೊನ್ನೆ ಐದು, ಹಾಗೆ ಐದು ಸೊನ್ನೆ, ಐದು ಸೊನ್ನೆಯನ್ನು ನಾವು ಗುರುತಿಸೋಣ. ಈ ಎರಡು ಬಿಂದುಗಳನ್ನು ಕೂಡಿಸೋಣ. ಇಲ್ಲಿ ಎರಡನೇ ಸಮೀಕರಣ X plus Y is equals to ಎಂಟು. ಈ ಎರಡೂ ಸಮೀಕರಣಗಳು ಛೇದಿಸುವ ಬಿಂದುವನ್ನು ನಾವು ಇಲ್ಲಿ ಗುರುತಿಸೋಣ. ಯಾವ ಬಿಂದುವನ್ನು ಛೇದಿಸ್ತವೆ? ಇದರಿಂದ ನಾವು ಎಕ್ಸ್ ಅಕ್ಷಕ್ಕೆ ಲಂಬವನ್ನು ಎಳೆದ್ರೆ ನಮಗೆ ಎರಡು ಸಿಗುತ್ತೆ. ಹಾಗೆ ವೈ ಅಕ್ಷಕ್ಕೆ ಅಲ್ಲಿಂದ ಲಂಬ ಎಳೆದ್ರೆ ನಮಗೆ ಮೂರು ಸಿಗುತ್ತೆ. ಹಾಗಾದರೆ ಎಕ್ಸ್ is equals to ಏನಾಯಿತು? ಎರಡು ಮತ್ತು ವೈ is equals to ಮೂರು. ಇದು ಪರಿಹಾರ. ಎಕ್ಸ್ is equals to ಎರಡು ಮತ್ತು ವೈ is equals to ಮೂರು, ಇವೆರಡು ಕೊಟ್ಟಂತಹ ಸಮೀಕರಣದ ಪರಿಹಾರಗಳು. ಪರಿಹಾರ ಬರೆಯೋಣ. ಪರಿಹಾರ: ಎಕ್ಸ್ is equals to ಎರಡು, ವೈ is equals to ಮೂರು. ಹೀಗೆ ನಾವು ನಕ್ಷೆಯ ಮೂಲಕ ಕೊಟ್ಟಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಾವು ಬಿಡಿಸ್ಬೋದು, ಅಂದರೆ ಪರಿಹಾರ ಕಂಡುಹಿಡ್ಕೋಬೋದು. ಎಕ್ಸ್ ಮತ್ತು ವೈನ ಬೆಲೆಯನ್ನು ನಾವಿಲ್ಲಿ ಕಂಡುಹಿಡ್ಕೊಂಡ್ವಿ.